ಅಲ್ಲೇ ನಿಲ್ಲಪ್ಪ, ಅಲ್ವೇ?
ಕೀರ್ತಿ ಮಾಡಿದ ಫೋನು.
ತಸ್ಯಾಂ ಶ್ರೀ ಶ್ರೀಮಾನ್ ಯಜಮಾನಸ್ಯ ಶಿವಮೂರ್ತಿನಾಮಧೇಯಸ್ಯ ಸಾಕುಟುಂಬಸ್ಯ ಕ್ಷೇಮಸ್ಥೈರ್ವಿದ್ಯಾಭಯಾೈರಾರೋಗ್ಯೈಶ್ವರ್ಯಾಭಿವೃದ್ಧಿರ್ಷಾದಿಭ್ಯರ್ಥ ಕನಕನಕವಸ್ತ್ರಾಣಿ ಸಮರ್ಪಯ ಯಜಮಾನಸ್ಯ ಮೋಹನ್ ನಾಮಧೇಯಸ್ಯ ದಿವ್ಯಾ ನಾಮ್ನಿ ವೈಭವಗೌಡನಾಂಶ ದಿಶಾ ನಾಮ್ನಿ ಭರತೇಗೌಡ ನಾಮಧೇಯಸ್ಯ ಪದ್ಮಮ್ಮ ನಾಮ್ನಿ ಭರತೇಗೌಡ ನಾಮಧೇಯಸ್ಯ ಸಾಕುಟುಂಬಸ್ಯ ಶ್ರೀ ಯಜಮಾನಸ್ಯ ಶಶಿಕಲಾ ಸೋಮೇಶ್ ನಾಮಧೇಯಸ್ಯ ಆಕಾಶ್ ಪೂರ್ಣಿಮಾ ನಾಮ್ನಿ ನವೀನ್ ನಾಮಧೇಯಸ್ಯ ಸಾಕುಟುಂಬಸ್ಯ ಕ್ಷೇಮಸ್ಥೈರ್ವಿದ್ಯಾಭಯಾೈರಾರೋಗ್ಯೈಶ್ವರ್ಯಾಭಿವೃದ್ಧಿ ಯಜಮಾನಸ್ಯ ಚಿನ್ನಪ್ಪ ನಾಮಧೇಯಸ್ಯ ಸಾಯಿಪ್ರಭಾ ನಾಮ್ನಿ ಸಾಕುಟುಂಬಸ್ಯ ಕ್ಷೇಮಸ್ಥೈರ್ವಿದ್ಯಾಭಯಾೈರಾರೋಗ್ಯೈಶ್ವರ್ಯಾಭಿವೃದ್ಧಿ ಕನಕನಕವಸ್ತ್ರಾಣಿ.
ಯುವಕರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದೀರಾ. ನಿಮಗೆಲ್ಲರಿಗೂ ಕೂಡ ಕನಕ ಜಯಂತಿಯ ಶುಭಾಶಯಗಳು. ಮೊದಲಿಗೆ ಪ್ರಾರ್ಥನೆಯೊಂದಿಗೆ ನಾವು ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಪ್ರಾರ್ಥನೆಯನ್ನ ಸೋಮೇಶ್ ಅವರು ನೆರವೇರಿಸಿಕೊಡ್ತಾರೆ. ಭಕ್ತ ಕನಕದಾಸರಿಗೆ, ಶ್ರೀ ಭಕ್ತ ಕನಕದಾಸರಿಗೆ.
ತಾಂಬೂಲಂ ನೈವೇದ್ಯಂ ಅಕ್ಷರಫಲೈರ್ಯಂ ನೈವೇದ್ಯಂ ದಾಳಿಂಬಫಲಂ ನೈವೇದ್ಯಂ ಹಿರಣ್ಯಗರ್ಭಗಣಪತ್ಯೇ ದೀಪಃ. ಸರ್ವಂ ಹಿರಣ್ಯಪಾತ್ರಂ ಮಧೋ ಭೂತಂ ದದಾತಿ ಗುರುಭ್ಯೋ ದದಾತಿ ಏಕದಾ ಬ್ರಹ್ಮಣೋ ಪುರಸ್ಯೇಕದೈವ ಯಜಮಾನಾಯ ತೇಜೋ ದದಾತಿ. ಬೃಹಂತೆ ರಾಜಾವರುಣೋ ಬೃಹಂತೆ ಬೃಹಸ್ಪತಿಃ ಬೃಹಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ ಬೃಹಸ್ಪತಿಃ. ಕರ್ಪೂರಮಂಗಳನಿರಾಜनं ದರ್ಶಯಾಮಿ ರಕ್ಷಾಂ ಧಾರಯಾಮಿ ರಕ್ಷಾಲಕ್ಷ್ಮೀ ಶುದ್ಧಾಚಮನೀಯಂ ಸಮರ್ಪಯಾಮಿ. ಭೂರ್ಭುವಸ್ವರಾ ಪುಷ್ಪಂ ಯೋಪಾಂ ಪುಷ್ಪಂ ವೇದ ಪ್ರಜಾವಾನ್ ಪಶುಮಾನಂದ ಭವತಿ. ಆಯಂ ವೇದ ಯೋಪಾಮಾಯತಮಂ ವೇದ ಆಯುಧಭವಾನಂದ ಭವತಿ.
ಗುರುಗಳೇ, ಒಂದು ನಿಮಿಷ ಇರಿ. ಇದು ಸೈಡ್ಗೆ ಬಂದ್ಬಳ್ಳಿ ಒಂಚೂರ. ಇನ್ನೊಂದು ಇನ್ನೊಂದು ಇಸ್ಕೊಳ್ಳಿ. ಒಂದು ನಿಮಿಷ, ಒಂದು ನಿಮಿಷ ಇರಿ ಹಂಗೆ. ಒಂದು ನಿಮಿಷ ಅಣ್ಣ, ಹಿಂದೆ ಬನ್ನಿ ಹಂಗೆ. ಪೂಜಾರ ಒಂಚೂರು ಸೈಡಿಗೆ ಬನ್ನಿ ಹಿಂದೆ ಬರ.
ಯೋಪಾಂ ಪುಷ್ಪಂ ವೇದ ಪುಷ್ಪಂ ಪ್ರಜಾವಾನ್ ಪಶುಮಾನ್ ಭವತಿ. ಆಯಂ ವೇದ ಯೋಪಾಮಾಯತಮಂ ವೇದ ಆಯುಧಭವಾನ್ ಭವತಿ.
ಹಾಂ, ಹಾಕಿ ಗುರುಗಳೇ.
ವೇದೋತ್ತರಮಂತ್ರಪುಷ್ಪಾಣಿ ಸಮರ್ಪಯಾಮಿ. ಕರ್ಪೂರಮಂಗಳಾಂಚ ಕರಿಷ್ಯೇ. ಏಕದಾ ಬ್ರಹ್ಮಣೋ ಪುರಸೇಕದೈವ ಯಜಮಾನಾಯ ತೇಜೋ ದಧಾತಿ.
ಅಣ್ಣ, ಎಲ್ಲ ಸ್ವಲ್ಪ ಫೋನ್ ಕೊಟ್ಬಿಡೋರು, ಫೋನ್ ಬರ್ತದೆ.
ಕೆ ಎಸ್ ಅಧಿಕಾರಿಯಾದಂಥ ಗುರುರಾಜರು ರವರು ಮೈಸೂರು ಮತ್ತು ಚಾಮರಾಜನಗರ ಜಿಲ್ಲಾ ಅಗ್ನಿಶಾಮಕ ದಳ ಅಧ್ಯಕ್ಷ ಅಧಿಕಾರಿಗಳು ಅವರು ಸಹ ಬಂದಿದ್ದಾರೆ. ಅವರಿಗೂ ಸಹ ಇಲ್ಲಿ ಒಂದು ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೆ ದಿವಾಕರ್ ಅವರು ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲಾ ಹಿರಿಯರಿಗೂ ಸ್ವಾಗತವನ್ನು ಕೋರುತ್ತಾ.
ಸಾಯಬೇಡಿರಿ ಹುಚ್ಚಪ್ಪಗಳಿರ, ಕುಲ ಕುಲವೆಂದು ಹೊಡೆದಾಡದಿರಿ, ಸಾಯಬೇಡಿರಿ ಹುಚ್ಚಪ್ಪಗಳಿರ. ಆತ್ಮ ಯಾವ ಕುಲ, ಜೀವ ಯಾವ ಕುಲ, ಗಾಳಿ ಯಾವ ಕುಲ, ನೀರು ಯಾವ ಕುಲ, ಅನ್ನ ಯಾವ ಕುಲ ಅನ್ನ ಕೀರ್ತನೆಗಳೊಂದಿಗೆ ಇವಾಗ.
ನಗರದಲ್ಲಿ ಐನೂರ ಮೂವತ್ತೇಳು ವರ್ಷದ ಕನಕ ಜಯಂತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಕೆ ಎಸ್ ಅಧಿಕಾರಿಗಳಾದ ಗುರುಸ್ವಾಮಿಗಳು ಗುರುಸ್ವಾಮಿಯವರು ಮತ್ತು ಇನ್ನೊಬ್ಬರು ನಮ್ಮ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಆದ ದಿವಾಕರ್ ಅವರು, ಆ ಎಲ್ಲಿ ಡೈರೆಕ್ಟರ್ ಅವರು? ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟು ಜನಸೇವಕರು ಅಂತ ಎಲ್ಲಿ ಡೈರೆಕ್ಟ್ರು ಗೊತ್ತಿಲ್ಲ. ಈ ನಮ್ಮ ಚಾಮುಂಡೇಶ್ವರಿ ನಗರದ ಎಲ್ಲ ಯುವಕರು ಮತ್ತು ನಮ್ಮ ಹಿರಿಯರು, ನಮ್ಮ ಎಲ್ಲ ಸ್ನೇಹಿತರು ಹೆಚ್ಚಾಗಿ ಇದಕ್ಕೆ ನಮ್ಮ ಮಹಾದೇವರು, ಎಲೆಕ್ಟ್ರಿಕ್ ಮಹಾದೇವರು ಮತ್ತು ಕೆಲವು ಎಲ್ಲರೂ ಇದ್ದೀರಿ. ಬಟ್ ಮುಂದಾಳತ್ವದಿಂದ ಈ ಕಾರ್ಯಕ್ರಮ ತುಂಬ ಈ ಮಟ್ಟಕ್ಕೆ ಇಲ್ಲಿ ಇಲ್ಲಿ ಮಟ್ಟಕ್ಕೆ ಅದ್ದೂರಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಫಸ್ಟ್ ಟೈಮ್ ಮಾಡಿದಾಗ ಸ್ವಲ್ಪ ಜನ ಇದ್ದರು, ಕೆಲವು ಮುಖ್ಯಸ್ಥರುಗಳು. ಈ ಎರಡನೇ ಸತಿ ಮಾಡಿದಾಗ ಇನ್ನು ಅದೇ ಇನ್ನೂ ಜಾಸ್ತಿ ಆಯಿತು. ಇದು ಮೂರನೇ ಸತಿ ಮಾಡಿದಾಗ ತುಂಬ ಅದ್ಧೂರಿಯಾಗಿ ಮಾಡ್ತಾ ಇದ್ದೀರಿ, ತುಂಬ ಸಂತೋಷ ನಮಗೆ. ಕನಕದಾಸ್ ಅವರು ನಮಗೆ ಎಲ್ಲ ಜಾತಿಗೂ ಬೇಕಾದವ್ರೆ. ನಾವು ಆಗ ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸಲ್ಲೂ ಇದು ಬುಕ್ಕಲ್ಲಿ ಬರ್ ಬಂದು ಬಂದಿತ್ತು. ಆವಾಗ ನಮ್ಮ ಮಾಸ್ಟರ್ ಗೊತ್ತು ಎಷ್ಟನೇ ಎಷ್ಟನೇ ಬುಕ್ಕಲ್ಲಿ ಅಂತ ಗೊತ್ತಿಲ್ಲ, ಮರ್ತ್ಬಿಟ್ಟೆ, ಓದಿದ್ದೀವಿ ಇದ. ಆಗ ಇಷ್ಟೊಂದು ಕನಕದಾಸರ ಬಗ್ಗೆ ಡೆವಲಪ್ಮೆಂಟ್ ಆಗಿರಲಿಲ್ಲ. ಬರ್ತಾ ಬರ್ತಾ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಇರ್ಬೋದು, ಕೊಪ್ಪಳದಲ್ಲಿ ಇದನ್ನ ಸ್ಥಾಪನೆ ಮಾಡಿದ್ರು. ಕನಕ ಅಲ್ಲಿ ಒಂದು ಹೆಚ್ಚು ಕಮ್ಮಿ ಒಂದು ಐವತ್ತರವತ್ತು ಎಕರೆ ಜಾಗದಲ್ಲಿ ಕನಕದಾಸರನ್ನ ಸ್ಥಾಪನೆ ಮಾಡಿದಾಗ ನಾವು ಹೋಗಿದ್ದು. ಎಲ್ಲಿ ನಾವು ಗೋವಾಕ್ಕೆ ಹೋಗಿದಾಗ ಆ ಕಡೆಯಿಂದ ಕನಕದಾಸ ಸ್ಥಾಪನೆ ಮಾಡಿದ್ರಲ್ಲ ನೋಡು ಅಂದ್ಬಿಟ್ಟು ಆ ಟೈಮಲ್ಲಿ ನಮ್ಮ ಸ್ನೇಹಿತರುಗಳು ನಾವು ಒಂದು ಕಾರ್ಲಿ ಅಂಬಾಸಿಡರ್ ಕಾರ್ಲಿ ಹೋಗಿದ್ದು, ಅಲ್ಲಿ ಹೋಗಿದ್ದು. ಕೊಪ್ಪಳ ಮೇನ್ ರೋಡಿಂದ ಇಪ್ಪತ್ನಾಲ್ಕು ಕಿಲೋಮೀ ಇಪ್ಪತ್ತೈದು ಕಿಲೋಮೀಟ್ರ್ ಇದೆ. ಅದು ಹಾವೇರಿಗೆ ಸೇರ್ಕತ್ತೆ, ಕೊಪ್ಪಳ ಜಿಲ್ಲೆನೇ ಬರುತ್ತೆ ಇದು, ಅಲ್ಲಿ ಬರ್ತದೆ. ಹೋಗಿ ನೋಡುದು. ಅವಾಗ ಅಷ್ಟೇನು ದೊಡ್ಡದಾಗಿ ಬೆಳೆದಿತ್ತಿಲ್ಲ, ಈಗ ತುಂಬ ಅದ್ಭುತವಾಗಿ ಬೆಳೆದಿದೆ. ನಾವು ಒಂದ್ಸತಿ ಹೋಗ್ಬೇಕು ಅಂತ ಪ್ರಯತ್ನ ಪಟ್ಟಿದ್ದೆ. ಅವಾಗ ನಾನು ಇಪ್ಪತ್ತೈದು ಮೂವತ್ತು ವರ್ಷ ಆಯಿತು. ಈಗೂ ತುಂಬ ಅದ್ಭುತವಾಗಿ ಬೆಳೆದಿದೆ. ಆಮೇಲೆ ಕನಕ ದಾಸರು ಒಂದು ಅದು ಕಥೆನೇ ಇದೆ. ನಮ್ಮ ಉಡುಪಿನಲ್ಲಿ ಕೃಷ್ಣ ದೇವಾಲಯದಲ್ಲಿ ಅವರು ಒಂದು ಕಂಬಳಿ ಹಾಕ ಬಂದು ಬಂದಾಗ ಅಲ್ಲೇನೋ ಅವ್ರು ಆಚೆ ಕಳಿಸ್ಬಿಟ್ಟಾಗ ಅವರು ಅಲ್ಲೇ ಇಟ್ಕೊಂಡು ಅವರು ಒಂದು ಕನಕನ ಕಿಂಡಿನೇ ಅದು ಉದ್ಭವ ಮಾಡಿ ಅಲ್ಲಿ ಅವರು ಅದನ್ನು ನೋಡ್ಕೊಂಡು ಬಂದಿರೋದು. ಆ ಕನಕನ ಕಿಂಡಿ ಪ್ರತಿಯೊಬ್ರು ಎಲ್ಲಿದೆ ಅಂತ ಹುಡುಕ ನೋಡ್ಕೊ ಬರ್ತೀವಿ. ನಾವು ಕೂಡ ಇದು ಪ್ರಚಾರ ಆದಾಗ ಎಲ್ಲಿದೆ ಕನಕನ ಕಿಂಡಿ ಅಂತ ನೋಡ್ಕೊಂಡು ನೋಡ್ಕೊಂಡು ಬಂದು ಹಾಗೆ ಏನು ಉಡುಪಿ ಕೃಷ್ಣ ದೇವರನ್ನ ನೋಡ್ತೀವಿ, ಅದೇ ರೀತಿ ಈ ಕನಕನ ಕಿಂಡಿನೂ ಕೂಡ ನಾವು ಭಾರಿ ಉತ್ಸವದಿಂದ ನಾವು ನೋಡ್ತೀವಿ. ಅದರಿಂದ ಕನಕದಾಸರು ಎಲ್ಲ ಜಾತಿಗೂ ಬೇಕಾದವ್ರೆ. ಈಗ ನಮ್ಮ ಮಾಸ್ಟರ್ ಹೇಳಿದ್ರು, ಕೆಂಪೇಗೌಡರು ಇರ್ಬೋದು, ಬಸವಣ್ಣವ್ರು ಇರ್ಬೋದು, ನಮ್ಮ ನಾಯಕ ಸಮಾಜದ ಒಬ್ಬ ವಾಲ್ಮೀಕಿ ಇರ್ಬೋದು, ಇವರೆಲ್ಲ ತುಂಬ ಇನ್ನೂ ಅನೇಕರಿದ್ದಾರೆ. ಅವರೆಲ್ಲ ಸಮಾಜಕ್ಕೂ ಬೇಕಾದವ್ರೆ. ನಾವೇನು ಅಂದರೆ ಇತ್ತೀಚೆಗೆ ಒಬ್ಬೊಬ್ರದ್ದು ಈಗ ಯಡಿಯೂರಪ್ಪನವ್ರೇನೋ ಈಗ ಕನಕ ಜಯಂತಿ ಗೌರ್ಮೆಂಟ್ ಹಾಲಿಡೇ ಕೊಟ್ಟರು ಅವರು ಎರಡ್ ಸಾವಿರದ ಎಂಟರಲ್ಲಿ. ಈಗ ಹಂಗೆ ಇವೆಲ್ಲ ಮಾಡ್ಲಿಕ್ಕೆ ಅದೊಂದು ಕಾರಣ. ಅವ್ರು ಮಾಡಲಿಲ್ಲ ಅಂದ್ರೆ ನೀವು ನಾವು ನೀವು ಸೇರ್ತಾ ಇರಲಿಲ್ಲ. ಕನಕ ಜಯಂತಿ ರಜಾ ಕೊಟ್ಟು ಎಲ್ಲರೂ ಕನಕ ಜಯಂತಿ ಅದ್ದೂರಿ ಅಂತ ಹೇಳಿ ಮಾಡಿರೋದ್ರಿಂದ ನಾವು ಮಾಡ್ತಾ ಇದ್ದೀವಿ. ಅಂಥವ್ರನ್ನ ಮಾಡ್ದವ್ರನ್ನ ನೆನೆಸ್ಕೋಬೇಕು ಅಟ್ಲೀಸ್ಟ್. ಅವ್ರು ಯಾವ ಮುಖ್ಯಮಂತ್ರಿಗಳೇ ಮಾಡಿರಲಿ, ಅವರು ಧೈರ್ಯವಾಗಿ ಕನಕ ಜಯಂತಿ, ಬಸವ ಜಯ ಜಯಂತಿ ಯಾವ್ದೋ ಒಂದು ಎರಡು ಮೂರು ಮಾಡಿದ್ದಾರೆ. ಅದರಿಂದ ನಮಗೆ ನೀವೆಲ್ಲ ಸೇರಿದ್ದು ತುಂಬ ಸಂತೋಷ. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಸೋಮೇಶ್ವರ ಮಾತು ಹೇಳ್ದ, ನೀವೆಲ್ಲ ಒಗ್ಗಟ್ಟಾಗಿರ್ಬೇಕು ಅಂತ. ಎಲ್ಲ ಒಗ್ಗಟ್ಟಾಗಿದ್ರೆ ಯಾವುದೇ ಕಾರ್ಯಗಳು ಯಶಸ್ವಿಯಾಗಿ ನಡಿಬೇಕಾದ್ರೆ, ಒಬ್ರಿಗೊಬ್ರು ನೀವು ನೀವುಗಳೇ ಆ ಕಿತ್ತಾಡ್ಕ ಹೋದ್ರೆ ಒಬ್ರಿಗೊಬ್ರು ಯಾವ ಅಭಿವೃದ್ಧಿನೂ ಆಗಲ್ಲ, ಯಾವ ಕೆಲಸನೂ ಆಗಲ್ಲ. ಅದರಿಂದ ತಾವೆಲ್ಲ ಒಗ್ಗಟ್ಟಾಗಿ ಇರಬೇಕು. ಮತ್ತೆ ಇಲ್ಲಿ ಅಭಿವೃದ್ಧಿಗಳಿಗೆ ನಾವೆಲ್ಲ ಇದಕ್ಕೆ ಪಣ ತೊಟ್ಟು ನಿಂತಿರ್ತೀವಿ. ಯಾಕೆ ಅಂತಂದ್ರೆ ಈಗ ನಾನು ಈ ಕೆಲಸಗಳಿಗೋಸ್ಕರ ನಾನು ಬೇರೆ ಪಕ್ಷಕ್ಕೆ ಹೋಗ್ಬೇಕಿತ್ತು. ಜಿ ಟಿ ದೇವೇಗೌಡರಿಗೆ ನಾನು ಪ್ರಾಮಿಸ್ ಮಾಡಿಸ್ಕೊಂಡೆ, ಎಲ್ಲ ಅಭಿವೃದ್ಧಿ ಕೆಲಸ ಮಾಡ್ತೀವಿ ಅಂದ್ರೆ ನಿಮ್ ಜೊತೆಲಿ ಇರ್ತೀವಿ, ಇಲ್ಲಾಂದ್ರೆ ಇರಲ್ಲ ಅಂತ. ಈ ರೋಡ್ ಎಲ್ಲ ಅದು ಈಗೇನಲ್ಲ, ಇದು ಬಿಜೆಪಿ ಸರ್ಕಾರ ಇದ್ದಾಗ ಹತ್ತು ಪರ್ಸೆಂಟು ಅವರು ಕಮಿಷನ್ ಕೊಟ್ಟು ತಂದಿರುವಂಥ ವರ್ಕು ಇವೆಲ್ಲ. ಇದು ಮತ್ತೆ ಡ್ರೈನೇಜ್ಗಳು ಇವೆಲ್ಲ ಸರ್ಕಾರದಲ್ಲಿ, ಬಿಜೆಪಿ ಸರ್ಕಾರದಲ್ಲಿ ಅವು ಏಳು ಮಾತು ನಡೆಸ್ಕೊ ನಡ್ಕೋಬೇಕು ಅಂತ ಅವ್ರಿಗೆಲ್ಲ ಒತ್ತಾಯ ಮಾಡಿ ಏನೇನು ಕೆಲಸ ಬೇಕು ಅಲ್ಲಿ ಒಂದು ಈಜುಡಿ ರೋಡೆಲ್ಲ ಹರಿತಾ ಇತ್ತು, ಅದಕ್ಕೆಲ್ಲ ಒತ್ತಾಯ ಮಾಡಿ ಕ ಈಜುಡಿನ ವಿಜಯನಗರ ಪೋಸ್ಟ್ ಅದಕ್ಕೆ ತಕೊಬಿಡ್ಬೇಕಾದ್ರೆ ಅಲ್ಲಿ ಮೂಗು ಮುಚ್ಕೊ ಬರ್ಬೇಕಾಯ್ತು. ಸ್ಕೂಲ್ ಮಕ್ಕಳು ವ್ಯಾನು ಇವೆಲ್ಲ ಹೋದ್ರೆ ಆ ಕೆಲಸ ಇರಬೇಕು, ಈ ರಸ್ತೆ ಇರ್ಬೋದು, ಇಲ್ಲಿ ಡ್ರೈನೇಜ್ಗಳು ಇರ್ಬೋದು. ಈಗ ಸರ್ಕಾರನೇ ಈಗ ಮೂಡ ಏನು ಡೆವಲಪ್ ಮಾಡಿದ್ದಾರೆ ಅದೆಲ್ಲ ನಗರಸಭೆಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದಾರೆ. ಈಗ ಈಗ ಏನಿದ್ರು ನಾವು ನಗರಸಭೆಯನ್ನ ನಾವು ಕೇಳಬೇಕಾಗುತ್ತೆ ಈಗ. ಅದರಿಂದ ತಾವೆಲ್ಲರೂ ಕೂಡ ಇದೇ ರೀತಿ ಒಗ್ಗಟ್ಟಾಗಿ ಇಂಥ ಕಾರ್ಯಕ್ರಮಗಳು ಬಂದಾಗ ಇದೇ ರೀತಿ ಒಗ್ಗಟ್ಟಾಗಿ ಆಚರಿಸ್ಬೇಕು ಅಂತ ಆ ಚಾಮುಂಡೇಶ್ವರಿ ನಿಮಗೆ ಆ ಜ್ಞಾನ ಕೊಡಲಿ ಅಂತೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕೃಷ್ಣ.
ಸಭೆಯಲ್ಲಿ ಆಸೀನರಾಗಿದ್ದಾರೆ. ದಯಮಾಡಿ ರವಿಯವರು ಮುಂದ್ಗಡೆ ಬರಬೇಕು. ಅವ್ರಿಗೂ ಕೂಡ ನಮ್ಮ ಸಿದ್ದಮ್ಮದ ಕನಕ ಬಳಗದ ವತಿಯಿಂದ, ಇಲ್ಲಿ ಏನಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರ ವತಿಯಿಂದ ಅವ್ರಿಗೂ ಕೂಡ ಒಂದು ಮೋಕ್ಷಕ್ಕೆ ಅರ್ಹನಾಗುತ್ತೀರಿ, ಅವತ್ತು ನೀವು ಮೋಕ್ಷಕ್ಕೆ ಅರ್ಹರಾಗುತ್ತೀರಿ ಅಂತ ದಾಸರು ಹೇಳಿದ್ರು, ಕನಕದಾಸರು. ಅಣ್ಣ ಹೇಳಿದ್ರು ಶಿವಮೂರ್ತಣ್ಣ ಕೊನೆಯ ಘಟ್ಟದಲ್ಲಿ ಏನ್ ಹೇಳಿದ್ರು? ಕನಕನ ಕಿಂಡಿ, ಉಡುಪಿಯಲ್ಲಿ ಕನಕನ ಕಿಂಡಿ ಸಾಮಾನ್ಯ ವರ್ಗದವರಿಗೆ ಮಾತ್ರ ಅಲ್ಲಿ ಸೀಮಿತವಾಗಿತ್ತು. ಆವಾಗ ಈ ಕನಕದಾಸರು, ಕೊನೆಯ ಹೆಸರು ಕನಕದಾಸರು, ಅವರ ಗುರು ವ್ಯಾಸರಾಯರು. ಅವ್ರು ಹೇಳ್ತಾರೆ, ಏ ಕನಕ, ಒಂದ್ಸರಿ ನಮ್ಮ ಉಡುಪಿ ದೇವಸ್ಥಾನಕ್ಕೆ ಬಂದ್ಬಿಡು ಅಂತ. ಆಯ್ತು ಸ್ವಾಮಿ, ನಾನು ಬರ್ತೀನಿ ಅಂತ ಹೇಳ್ತಾರೆ. ಹೇಳಿದಾಗ.
ಈ ದಿನ ನಮ್ಮ ಚಾಮುಂಡೇಶ್ವರಿ ಕ್ಷೇ ನಗರ ಮತ್ತು ವಿನಾಯಕ ಎನ್ಕ್ಲೇವ್ನಲ್ಲಿ ಈ ದಿನ ಐನೂರ ಮೂವತ್ತೇಳನೇ ಕನಕ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ಇಲ್ಲಿ ಎಲ್ಲ ಕುಲ ಬಾಂಧವರು ಮತ್ತು ಅಕ್ಕಪಕ್ಕದ ಸ್ನೇಹಿತರು ಮತ್ತು ನಮ್ಮ ಗ ಗ್ರಾಮದ ಹಿರಿಯ ಹಿರಿಯವರು ಮತ್ತು ನಮ್ಮ ಗ್ರಾಮಕ್ಕೆ ಸೇರಿದಂಥ ಇವರು ಶಿವಮೂರ್ತಣ್ಣವರು, ಹಾಗೆ ನಮ್ಮ ಕೆ ಕೆ ಎಸ್ ಅಧಿಕಾರಿ ಅಂತ ಗಂಗರಾಜ್ ಅವರು ಬಂದು ಈ ಸಮಾರಂಭವನ್ನು ಅಧ್ಯಕ್ಷತೆ ವಹಿಸಿಕೊಂಡು ಈ ಸಮಾರಂಭವನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟಿದ್ದಾರೆ. ನಾವು ಈ ಸಲ ಮೂರನೇ ವರ್ಷದ ಕನಕ ಜಯಂತಿಯನ್ನು ಆಚರಿಸಿದ್ದೇವೆ. ನಮಗೆ ಇಲ್ಲೆಲ್ಲರೂ ಸಹಕರಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳ್ತಾ, ಇಲ್ಲಿ ಬಂದು ನೆರೆದಿರ್ತಕ್ಕಂಥ ಎಲ್ಲರೂ ಅಷ್ಟು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಇದೇ ರೀತಿ ನಮ್ಮ ಕನಕ ಜಯಂತಿಯನ್ನು ಎಲ್ಲರೂ ಮುಂದಕ್ಕೂ ಮಾಡಬೇಕು ಅಂತ ಕೇಳ್ಕೊತಾ ನಾನು ಮಾತನ್ನು ಮುಗಿಸ್ತೇನೆ. ನಿಮ್ಮ ಹತ್ರ.
ಜಯಂತ್ಯೋತ್ಸವ ಐನೂರ ಮೂವತ್ತೇಳನೇ ವರ್ಷದ ವಾರ್ಷಿಕೋತ್ಸವ ನಮ್ಮ ಚಾಮುಂಡೇಶ್ವರಿ ನಗರ ವಿನಾಯಕನ ಎಲೆವೇಟು ಬೆಳವಾಡಿ ಗ್ರಾಮಸ್ಥರು ಎಲ್ಲರ ಪರವಾಗಿ ನಾವು ಕನಕ ಜಯಂತಿನ ಮೂರು ವರ್ಷದಿಂದ ಆಚರಿಸ್ತಾ ಇದ್ದೀವಿ. ಇದೇ ರೀತಿ ಪ್ರತಿ ವರ್ಷ ನಡೀಲಿ ಅಂತ ಆ ತಾಯಿ ಚಾಮುಂಡೇಶ್ವರಿಲಿ ಎಲ್ಲ ಒಗ್ಗಟ್ಟಾಗಿ ಕೇಳ್ಕೊತಾ ಇದ್ದೀವಿ. ಆ ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀವಿ. ಎಲ್ಲ
ಮೂರನೇ ಬಾರಿ ಇದು ಕನಕ ಜಯಂತಿಯನ್ನು ಭಾರಿ ಅದ್ಧೂರಿಯಿಂದ ನಮ್ಮ ಚಾಮುಂಡೇಶ್ವರಿ ನಗರ ವಿನಾಯಕ ಎಂಕ್ಲೇವು ಎಲ್ಲ ಸೇರಿ ಅದ್ಧೂರಿಯಿಂದ ಆಚರಣೆ ಮಾಡ್ತಾಯಿದ್ದಾರೆ. ಇದಕ್ಕೆ ಮುಖ್ಯ ನಮ್ಮ ಗ್ರಾಮದ ಮುಖಂಡರಾದ ಶಿವಮೂರ್ತಿ ಸರ್ ಅವರು ಕೂಡ ಬಂದಿದ್ದರು. ಇವಾಗ ಅವರು ಇನ್ನೂ ಒಂದೆರಡು ಫಂಕ್ಷನ್ ಇರೋದ್ರಿಂದ ಹೋಗಿದ್ದಾರೆ. ನಮ್ಮ ಇಲ್ಲಿ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಇನ್ನು ಮುಂದೆ ಇದೇ ಥರ ಹೈಟೆಕ್ ಆಗಿ ನೆರವೇರಿಸಿ ಮತ್ತು ಈ ನಮ್ಮ ವಿನಾಯಕ ಎಂಕ್ಲೇವ್ ಚಾಮುಂಡೇಶ್ವರಿ ನಗರ ಎಲ್ಲ ನಮ್ಮ ಅರಸು ರೋಡ್ ಥರ ಆಗಲಿ ಅಂತ ನಾನು ಎರಡು ಮಾತಲ್ಲಿ ಮುಗಿಸ್ತಾ ಇದ್ದೇನೆ.
ಕುಲ ಕುಲ ಕುಲವೆಂದು ಹೊಡೆದಾಡದಿರು, ಕುಲದ ನೆಲೆಯನ್ನಾದರೂ ಬಲ್ಲಿರ ಬಲ್ಲಿರ ಅಂತೇಳಿ ಕನಕದಾಸರು ಅವತ್ತಿನ ಕಾಲದಲ್ಲಿ ಹೇಳಿರ್ತಕ್ಕಂಥ ವಿಚಾರ ಇವತ್ತು ನಮ್ಮ ಕಿವಿಯಲ್ಲಿ ಗುಯ್ಗುಡ್ತಾ ಇದೆ. ಯಾಕೆಂದರೆ ಇವತ್ತಿನ ಒಂದು ರಾಜಕೀಯ ಸನ್ನಿವೇಶ ಪ್ರಸ್ತುತವಾಗಿ ಆಧುನಿಕವಾಗಿ ನಮ್ಮ ಸಮಾಜ ಯಾವ ಕಡೆ ಹೋಗ್ತಾ ಇದೆ, ಏನು ಮಾಡ್ತಾ ಇದ್ದಾರೆ, ನಾವೆಲ್ಲರೂ ಅಣ್ತಮ್ದಿರ್ತಕ್ಕಂಥ ಅಣ್ ಅಣ್ತಮ್ದಿರಂತೆ ಬದುಕಬೇಕಾದವರು ಜಾತ್ ಜಾತೀಯತೆಯನ್ನು ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಜಾತ್ಯತೀತೆಯನ್ನು ಜಾತ್ಯತೀತತೆಯನ್ನು ಮರಿತಾ ಇದ್ದೀವಿ. ಎರಡನೇದಾಗಿ ಇವತ್ತಿನ ರಾಜಕಾರಣಗಳು ರಾಜಕಾರಣಿಗಳು <clears throat> ಜಾತಿ ಬೀಜವನ್ನು ಬಿತ್ತಿ ನಾವೆಲ್ಲ ಸಮೃದ್ಧವಾಗಿ ಬದುಕನ್ನು ಕಟ್ಟಿಕೊಳ್ಳಿರ್ತಕ್ಕಂಥ ಈ ಆಧುನಿಕ ಸಮಾಜದಲ್ಲಿ ಜಾತೀಯತೆ ಬಂದು ಎಲ್ಲರನ್ನ ಇವತ್ತು ನಿದ್ದೆಗೆಡಿಸ್ತಾ ಇದೆ. ನಮ್ಮ ಸಮಾಜ ಬೇರೆ ದಿಕ್ಕಿನೆಡೆಗೆ ಹೋಗ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ವಿಷಾದನೀಯವಾದ ಸಂಗತಿ. ಎರಡನೇದಾಗಿ ನಮ್ಮ ಚಾಮುಂಡೇಶ್ವರಿ ನಗರ, ವಿನಾಯಕ ಬಡಾವಣೆ ಇವೆಲ್ಲ ಸುತ್ತಮುತ್ತಲಿನ ಎಲ್ಲ ಬಡಾವಣೆ ನಿವಾಸಿಗಳು ಇವತ್ತು ಐನೂರ ಮೂವತ್ತೇಳನೇ ಕನಕ ಜಯಂತಿಯ ಪ್ರಯುಕ್ತ ಈ ಒಂದು ವಿಜೃಂಭಣೆಯನ್ನು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದರು. ಎಲ್ಲ ನಮ್ಮ ಸ್ನೇಹಿತರು ಒಡಗೂಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಎಲ್ರಿಗೂ ಸಹ ಕನಕ ಐನೂರ ಮೂವತ್ತೇಳನೇ ಕನಕ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಐನೂರ ಮೂವತ್ತೇಳನೇ ಕನಕ ಜಯಂತಿಯ ಶುಭಾಶಯಗಳನ್ನ ಕೋರುತ್ತಾ ಬೆಳವಾಡಿ ಶಿವಮೂರ್ತಣ್ಣವರು ಹೇಳಿದಂತೆ ಮೊದಲನೇ ವರ್ಷ ಜನಸಂಖ್ಯೆ ಎಷ್ಟು ಸೇರಿತ್ತು, ಎರಡನೇ ವರ್ಷದಲ್ಲಿ ಎಷ್ಟು ಮಟ್ಟಕ್ಕಿತ್ತು, ಈಗ ಮೂರನೇ ವರ್ಷದಲ್ಲಿ ಎಲ್ಲ ಸಮುದಾಯದ ಜನಸಂಖ್ಯೆ ಮತ್ತು ಗುರು ಹಿರಿಯರು ಮತ್ತು ಈ ಸುತ್ತಮುತ್ತಲಿನ ಬಡಾವಣೆ ಮತ್ತು ಚಾಮುಂಡೇಶ್ವರಿ ವಿನಾಯಕ ಎನ್ಕ್ಲೇವ್ ಬಡಾವಣೆ ಜನಸಂಖ್ಯೆ ಇವು ಈ ವರ್ಷ ಮೂರನೇ ವರ್ಷ ಅದ್ಧೂರಿಯಾಗಿ ಸೇರಿ ಈ ವಿಜೃಂಭಣೆಯ ಕನಕ ಜಯಂತಿ ಜಯಂತಿಯನ್ನು ಆಚರಿಸಲು ಸಹಕರಿಸಿದಂತಹ ಎಲ್ಲರಿಗೂ ಈ ಚಾಮುಂಡೇಶ್ವರಿ ಕೃಪೆಯಿಂದ ಕನಕ ಜಯಂತಿ ಅದ್ಧೂರಿಯಾಗಿ ನಡೆದಿದೆ. ಇದನ್ನು ಹೇಳ್ತಾ ನಾನು ಮತ್ತೆ ಮಾತನ್ನು ಮುಗಿಸ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಈಗ ಈ ಒಂದು ಚಾಮುಂಡೇಶ್ವರಿ ಮತ್ತು ವಿನಾಯಕ ಎನ್ಕ್ಲೇವ್ ಈ ಸುತ್ತಮುತ್ತ ಗ್ರಾಮಸ್ಥರಲ್ಲೇ ಎಲ್ಲರಿಗೂ ಕನಕ ಜಯಂತಿಯ ಶುಭಾಶಯಗಳು. ಹಾಗೂ ಈ ಒಂದು ಕನಕ ಜಯಂತಿಯನ್ನು ಪ್ರತಿ ವರ್ಷ ಅಂದರೆ ಮೂರನೇ ವರ್ಷ, ಈಗ ಮೂರನೇ ವರ್ಷ ಆಗಿದೆ ಇಲ್ಲಿ ಸ್ಟಾರ್ಟ್ ಮಾಡಿ. ಮೂರನೇ ವರ್ಷದಿಂದನೂ ನಮ್ಮ ಶಿವಮೂರ್ತಣ್ಣವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಇಲ್ಲಿ ಸ್ಥಳೀಯ ಮುಖಂಡರ ಅಧ್ಯಕ್ಷತೆಯಲ್ಲಿ ತುಂಬ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮತ್ತು ಎಲ್ಲ ಜಾತಿ ಜನಾಂಗದವರು ಒಂದು ಈ ಒಂದು ಕನಕನ ಒಂದು ಆಶೀರ್ವಾದಕ್ಕೆ ಪಾತ್ರರಾಗಿದ್ದಾರೆ. ಹಾಗಾಗಿ ತುಂಬ ಖುಷಿಯಾಗಿದೆ. ಮತ್ತು ಎಲ್ಲರೂ ಎಲ್ಲರಿಗೂ ಸಹ ಆ ಭಗವಂತ ಆಶೀರ್ವಾದ ನೀಡಲಿ, ಒಳ್ಳೇದು ಮಾಡಲಿ. ಮತ್ತು ಎಲ್ಲರಿಗೂ ಸಹ ಒಂದು ಈ ಒಂದು ಬೆಳಗಿನ ಶುಭೋದಯಗಳು, ಎಲ್ಲರಿಗೂ ಒಂದು ಒಳ್ಳೆಯದಾಗಲಿ. ಆ ಚಾಮುಂಡೇಶ್ವರಿ ತಾಯಿ ಎಲ್ಲರಿಗೂ ಒಂದು ಒಳ್ಳೇದು ಮಾಡಿ ಆಶೀರ್ವಾದ ನೀಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ದ ನಮಸ್ಕಾರ.
ಈ ನಮ್ಮ ಚಾಮುಂಡೇಶ್ವರಿ ನಗರದ ಎಲ್ಲ ಇಲ್ಲಿ ಎಲ್ಲ ಜಾತಿ ಜನಾಂಗದವರು ಈ ಒಂದು ವಿನಾಯಕ ಲೇಔಟು, ಚಾಮುಂಡೇಶ್ವರಿ ನಗರ ಹಾಗೂ ನಮ್ಮ ಆರ್ ಎಂ ಪಿ ಆರ್ ಲೇಔಟಲ್ಲಿ ಎಲ್ಲ ಜಾತಿ ಜನಾಂಗದವರು ನಾವು ಎಲ್ಲ ಒಟ್ಟಿಗೆ ಅಣ್ಣ ತಮ್ಮದಿರ ಹಾಗೆ ಎಲ್ಲ ಬಾಳ್ವೆ ಮಾಡ್ತಾಯಿದ್ದೀವಿ.
ಬಿಡಿ ಅವ್ರು ಹಿಡ್ಕ ಅವ್ರು.
ಇದನ್ನು ನಾವು ಎಲ್ಲ ಜಾತಿಯವರು ಸೇರಿ ನಾವು ಒಂದು ಈ ಕಾರ್ಯಕ್ರಮವನ್ನು ಕನಕ ಜಯಂತಿಯನ್ನು ಮಾಡ್ತಾಯಿದ್ದೀವಿ. ಇದು ನಮಗೆ ಇದೇ ಥರ ನಾವು ಒಂದೇ ಸಹಬಾಳ್ವೆ, ಜಾತ್ಯತೀತವಾಗಿ ನಾವು ಇದೇ ಥರ ಮುಂದುವರ್ಕೊಂಡು ಮುಂದುವರಿಸ್ಕೊಂಡು ಇದೇ ಭಾವನೆ ಎಲ್ಲ ಒಟ್ಟಿಗೆ ಇದ್ದು ಯಾವ ಒಂದು ಇದು ಇಲ್ದೇ ನಾವು ಆ ಭಗವಂತನ ತಾಯಿಯ ಕೃಪೆಯಲ್ಲಿ ಇಲ್ಲಿ ಈ ಜಾಗದಲ್ಲಿ ಇದೇ ಒಂದು ಈ ಸಹಕಾರದಲ್ಲಿ ಎಲ್ಲ ಮುಂದುವರಿಲಿ ಅಂತ ಕೇಳ್ಕೊಡ್ತೀವಿ. ನಾವು ಕ್ಯಾರ್ ನಗರದವರು, ನಮ್ಮ ವಿಶ್ವನಾಥ್ ಸಾಹೇಬರು ನಮಗೆ ಒಂದು ಸಾರಿ ಕಾಗಿನೆಲೆಗೆ ಕರ್ಕೊಂಡು ಹೋಗಿದ್ರು. ಆಗ ಆ ಹಾವೇರಿ ಜಿಲ್ಲೆ ಕಾವಿ ಕಾಗಿನೆಲೆಯಲ್ಲಿ ಮೊದಲು ಸ್ಥಾಪನೆ ಮಾಡಿದವರು ನಮ್ಮ ವಿಶ್ವನಾಥ್ ಸಾಹೇಬರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಗ ನಾವು ಅಲ್ಲಿ ಹೋಗಿ ಆ ಭಗವಂತನ ಅಲ್ಲಿ ಸ್ವಾಮೀಜಿ ಪೀಠ ಬ ಇದು ಮಾಡಿ ಹಾವೇರಿಲಿ ಆ ಕನಕಪೀಠ ಸ್ಥಾಪನೆ ಮಾಡಿ ಎಲ್ಲರಿಗೂ ಆ ಸುಮಾರು ನಾನು ಹೇಳ್ತಾ ಇರೋದು ಅಲ್ಲಿ ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಆ ಒಂದು ಪೀಠ ಸ್ಥಾಪನೆ ಮಾಡಿ ಆ ಜಾಗನ ಇದು ಕಾ ಕಾಗಿನೆಲೆ ಈ ಕ್ಷೇತ್ರದಲ್ಲಿ ನಾವೆಲ್ಲ ಒಟ್ಟಿಗೆ ಇರಬೇಕು ಅಂತ ಆ ಸ್ಥಾಪನೆ ಮಾಡಿ ಆ ಜಾಗ ತೋರಿಸ್ತೋರು ವಿಶ್ವನಾಥ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಮಾಜದ ಮುಖಂಡರೇ ಹಾಗೂ ಈ ಬೆಳವಾಡಿ ಮತ್ತು ಚಾಮುಂಡೇಶ್ವರಿ ನಗರದ ಎಲ್ಲ ಕನಕ ಭಕ್ತರೇ ಮತ್ತು ಎಲ್ಲ ಗ್ರಾಮಸ್ಥರೇ ಹಾಗೂ ಎಲ್ಲ ಗಣ್ಯರೇ ಮತ್ತು ಎಲ್ಲ ನೌಕರ ವರ್ಗದವರೇ, ನಾವು ಕನಕ ಜಯಂತಿಯನ್ನ ಐನೂರ ಮೂವತ್ತೇಳು ಕನಕ ಜಯಂತ್ಯೋತ್ಸವವನ್ನು ಇಂದು ಆಚರಿಸ್ತಾ ಇರೋದು ತುಂಬಾ ಒಳ್ಳೆಯ ಒಂದು ಶುಭ ಸುದ್ದಿ. ಈ ಸಂದರ್ಭದಲ್ಲಿ ನಾನು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂತಂದ್ರೆ, ನಾವು ಜಯಂತಿ ಬಂದಾಗ ಮಾತ್ರ ನಾವು ದೊಡ್ಡ ಮಹಾನ್ ವ್ಯಕ್ತಿಗಳನ್ನ ನಾವು ನೆನಪಿಸ್ಕೊತೀವಿ. ಅದು ನಮ್ಮ ನಿತ್ಯ ಜೀವನದಲ್ಲಿ ಕನಕ ಆಗಿರ್ಬೋದು, ಬಸವಣ್ಣವರಾಗಿರ್ಬೋದು, ಕೆಂಪೇಗೌಡರಾಗಿರ್ಬೋದು, ಯಾವುದೇ ಆಗ್ಲಿ, ಇವು ಕೇವಲ ಒಬ್ಬ ಸಮಾಜಕ್ಕೆ ಮತ್ತು ಒಂದು ಜನಾಂಗಕ್ಕೆ ಸೀಮಿತವಾದ್ದಲ್ಲ. ಎಲ್ಲ ಸಮಾಜಕ್ಕೆ ಮತ್ತು ಎಲ್ಲ ಜನಾಂಗಕ್ಕೆ ಈ ನಮ್ಮ ಕನ್ನಡ ನಾಡಿನ ಹೆಮ್ಮೆಗೆ ಕೀರ್ತಂದಕ್ಕಂಥ ದಾಸ ಶ್ರೇಷ್ಠರು. ಇಂಥ ದಾಸ ಶ್ರೇಷ್ಠ ನಾವು ಪುಣ್ಯಸ್ಮರಣೆ ಮಾಡೋದು ಮತ್ತು ಅವರ ಜಯಂತಿಯನ್ನು ಆಚರಣೆ ಮಾಡೋದು ನಮ್ಮೆಲ್ಲರ ಸೌಭಾಗ್ಯ. ಮುಖ್ಯವಾಗಿ ನಮ್ಮ ಕನ್ನಡ ನಾಡಿನ ಹೆಮ್ಮೆ. ಆದ್ರಿಂದ ಕನಕ ದಾಸರು ದಾಸ ಶ್ರೇಷ್ಠರಲ್ಲಿ ಅತ್ಯಂತ ಮೇಲ್ಪಂಕ್ತಿಯಲ್ಲಿ ಇರ್ತಕ್ಕಂಥವ್ರು. ಅವರ ಪ್ರತಿಯೊಂದು ದಾಸ ಸಾಹಿತ್ಯ ಏನಿದೆ ಪ್ರಸ್ತುತ ಸಮಾಜಕ್ಕೆ ಅತ್ಯಗತ್ಯವಾದದ್ದು. ಇದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಇದನ್ನ ನಾವು ಎಲ್ಲರೂ ಕೂಡ ಕೇವಲ ಈ ದಿನ ಜಯಂತಿ ದಿನ ಮಾತ್ರ ನಾವು ಇದನ್ನ ಜಯಂತಿಯಾಗಿ ಪುಷ್ಪಾರ್ಚನೆ ಮಾಡಿ ಕೇವಲ ಇವತ್ತೊಂದಿನ ಆಚರಣೆ ಮಾಡೋದಲ್ಲ, ನಿತ್ಯ ಜೀವನದಲ್ಲಿ ವರ್ಷವೆಲ್ಲ ಮುನ್ನೂರ ಅರವತ್ತೈದು ದಿನಗಳಲ್ಲೂ ಕೂಡ ಅವರ ಕೀರ್ತನೆಗಳನ್ನ ಮತ್ತು ದಾಸ ಸಾಹಿತ್ಯವನ್ನ ಪ್ರಸ್ತುತ ಸಮಾಜಕ್ಕೆ ಅಗತ್ಯವಿರುವ ಎಲ್ಲ ಅಂಶಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ಸಮ ಸಮಾಜವನ್ನ ನಿರ್ಮಾಣ ಮಾಡ್ತಾ ನಾವು ಹೋಗೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ನನಗೆ ಒಂದು ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ಗಣ್ಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಕನಕ ಜಯಂತಿಯ ಜಯಂತ್ಯೋತ್ಸವದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ
ಶ್ರೀ ಶಿವಮೂರ್ತಣ್ಣ ಅಣ್ಣನವರೇ ಅಂತ ಹೆಸರನ್ನ ಪಡೆದಿರ್ತಕ್ಕಂಥ ಬೆಳವಡಿ ಗ್ರಾಮದ ಶಿವಮೂರ್ತಣ್ಣನವರಿಗೆ ನಮ್ಮ ಈ ಕನಕ ಭಕ್ತಿ ಮಂಡಲದವರು ಆ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಆಯೋಜಿಸಿಕೊಂಡಿದ್ದಾರೆ. ಅವರು ಆ ಸನ್ಮಾನ ಸನ್ಮಾನವನ್ನ ಸ್ವೀಕರಿಸಬೇಕು ಅಂತ ಹೇಳಿ ಅವರಲ್ಲಿ ಕಳಕಳಿಯ ಮನವಿ. ನಿಂತರು. ಆರಕ್ಷಕ ಠಾಣೆಯ ಅಗ್ನಿಶಾಮಕ ಠಾಣೆಯ ಇನ್ಸ್ಪೆಕ್ಟರ್ ಆದಂತಹ ಗಂಗರಾಜರವರು, ಗುರುರಾಜರವರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅವ್ರಿಗೂ ಕೂಡ ಕನಕ ಭಕ್ತ ಮಂಡಳಿಯಿಂದ ಅವ್ರಿಗೂ ಕೂಡ ಗೌರವ ಸಮರ್ಪಣೆಯನ್ನ ಮಾಡ್ತಾ ಇದ್ದಾರೆ. ತಾವು ಗೌರವ ಸಮರ್ಪಣೆಯನ್ನು ಸ್ವೀಕರಿಸಬೇಕು. ಅದೇ ರೀತಿ ಮತ್ತೋರ್ವಾದಂತಹ ದಿವಾಕರ್ ಸರ್, ಈ ಭಾಗದ ಯುವಕರು, ಅವ್ರಿಗೂ ಕೂಡ ಕನಕ ಭಕ್ತ ಮಂಡಳಿಯವರು ಸನ್ಮಾನ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಅವ್ರಿಗೂ ಕೂಡ ತುಂಬಾ ತುಂಬಾ ಅಭಿನಂದನೆ.